ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಪಟಾಯದಲ್ಲಿ ನಾವು ಐಲ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೆಲ್ಲ ಮಾಡಿದ್ವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಏನೆಲ್ಲ ಇತ್ತು, ನನಗೆ ಯಾಕೆ ಅಲ್ಲಿ ಬೇಜಾರಾಯಿತು ಎಲ್ಲ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಅದು ಹೆಂಗ್ ಬಿದ್ದೋಗ್ತೈತಿ? ಕಂಬ ಬಿದ್ದೋಗ್ತಿತ್ತು. ಪ್ಯಾರಾಗ್ಲೈಡಿಂಗ್ ಎಲ್ಲ ಇತ್ತು. ವಾವ್.
ಸತ್ತೋದ್ರೆ ಕಷ್ಟ.
ಸತ್ತೆಲ್ಲ ಹೋಗ್ತಿಲ್ಲ. ಹಾ, ಚಲೋ ಇದ್ದೆ.
ಶಾಪ್ ಇದ್ದು ಇಲ್ಲಿ.
ಅದೇ ಸಣ್ಣ ಶಾಪ್. ಅಪ್ಪ, ಈ ಕಡೆ ಇಡ ಅಪ್ಪ.
ಈ ಸೈಡ್ ಬಂದು ಹೇಳಿ. ಈಗ ಇಲ್ಲಿ ಒದ್ದೆ ಆಗ್ತದೆ, ನೀರು ಸಿರ್ತದೆ ಹೆಚ್ಚಾಗಿ.
ಇಷ್ಟು ದೊಡ್ಡ ಬೋಟು ಸ್ಪೀಡ್ ಆಗುತ್ತೆ.
Okay, excuse me. Just give me 5 minutes. I will explain your trip, how you have to enjoy your trip. You know Hindi or you know English?
ಇಲ್ಲಿ ಏನು ಆಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. 3-4 ಜನ ಸೇರಿಬಿಟ್ಟು ಒಬ್ರು ಕಾಲು ಎಳಿತಿದ್ರು, ಒಬ್ರು ಕೈಯಿಂದ ಹಾಕ್ತಿದ್ರು, ಒಬ್ರು ಕೂದಲು ಎಳಿ ಅಂತಿದ್ರು. ಸೊ ಫುಲ್ ಕನ್ಫ್ಯೂಷನಲ್ಲೇ ಏನು ಆಗ್ತಿದೆ ಅಂತಲೇ ಗೊತ್ತಾಗದೆ ಮಾಡ್ಕೋತಾ ಇದ್ದೆ. 5 ಸೆಕೆಂಡ್ಸಿಗೆಲ್ಲ ಆಯಿತು. ಬೇಗ ಬೇಗ ಕಳಿಸಿದ್ರು, ಅಲ್ಲೋಗಿ ಇಲ್ಲೋಗಿ. ಅವ್ರು ಹೇಳಿದ್ದು ಅರ್ಥ ಆಗ್ತಿರ್ಲಿಲ್ಲ, ನಮ್ಮ ಇಂಗ್ಲೀಷ್ ಅವ್ರಿಗೆ ಅರ್ಥ ಆಗಲ್ಲ. ಫುಲ್ ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗಿತ್ತು. ಆನಂತರ ಇಲ್ಲಿ ಬಂದಮೇಲೆ ಅವರೆಲ್ಲ ಹಾಕಿಬಿಟ್ಟು ಕೊನೆಗೆ ಜೋರಾಗಿ ಓಡೋಗಿ ಅದರಿಂದ ನೀವು ಮೇಲೆ ಹಾರ್ತೀರಾ ಅಂತ ಅಂದರು. ಬಟ್ ನಾನು ಓಡೋ ಅಷ್ಟೊತ್ತಿಗೆ ಮೇಲೆ ಆಲ್ರೆಡಿ ಹೋಗ್ಬಿಟ್ಟೆ ನಾನು ಒಂದು ಸೆಕೆಂಡಿಗೆ. ಈ ಥರ ಒಂದು ಬೋಟಲ್ಲಿ ನಮ್ಮದು ಸ್ಟ್ರಿಂಗ್ ಕನೆಕ್ಟ್ ಆಗಿರುತ್ತೆ. ಪ್ಯಾರಾಸೀಲಿಂಗ್ ಅಂದರೆ ಹಾಗಿರುತ್ತೆ, ಇದು ಪ್ಯಾರಾಶೂಟ್ ಟೈಪ್ ಅಲ್ಲ. ನಮ್ಮ ಬೋಟ್ ಏನಿದೆ ಅದ್ರ ಸುತ್ತ ಒಂದು ರೌಂಡ್ ಹಾಕಿಸ್ತಿದ್ರು. ಜಾಸ್ತಿ ಹೊತ್ತೇನು ತೊಗೊಳ್ಳಿಲ್ಲ ಅದು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ಈ ಥರ ಅಡ್ವೆಂಚರಸ್ ಗೇಮ್ಸ್ ಅಂದರೆ ತುಂಬಾ ಇಷ್ಟ ನನಗೆ. ಬಕೆಟ್ ಲಿಸ್ಟಲ್ಲಿ ಈ ಥರದ್ದೆಲ್ಲ ಇತ್ತು. ಸೊ ಈ ಸತಿ ಎರಡೇನೋ ಫುಲ್ಫಿಲ್ ಆಯಿತು, ಒಂದು ಅಂಡರ್ ಸಿ ವಾಕ್ ಮತ್ತು ಪ್ಯಾರಾಸೀಲಿಂಗ್. ಸೊ ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಹೈಟ್ ಆಗಲಿ ಅಥವಾ ನೀರು ಜೊತೆ ಅಂತ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆರುಷಿಗೆ ಮತ್ತು ಅಪ್ಪಂಗೆ ಅದ್ರ ಸ್ವಲ್ಪ ಭಯ ಆಗುತ್ತೆ ಅಂತ ಅವರು ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮಂಗೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಸೊ ನಾನು ಒಬ್ಬಳೇ ಇದನ್ನು ಟ್ರೈ ಮಾಡಿದ್ದು. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಸ್ವಲ್ಪ ಒಂದು ಸತಿ ಏನಾಯಿತು ಅಂದರೆ, ಟರ್ನ್ ತೊಗೊಳ್ಳುವಾಗ ನಂದು ಏನು ಹಾಕಿದ್ರು ಅದು ಸ್ವಲ್ಪ ಸ್ಲಿಪ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಎಲ್ಲಿ ಬಿದ್ದೋಗ್ತೀನ ಅಂತ ಒಂದು ಸೆಕೆಂಡ್ ಇದಾಯಿತು. ಬಟ್ ನಂಗೆ ಸ್ವಿಮ್ಮಿಂಗ್ ಬರೋದ್ರಿಂದ ಬಿದ್ದರೂ ಪರವಾಗಿಲ್ಲ, ಲೈಫ್ ಜಾಕೆಟ್ ಇದೆ ಅಂತ ಒಂದು ಮೈಂಡ್ ಸೆಟ್ ಮಾಡಿಕೊಂಡೆ ಅಂತ ಏನು ಭಯ ಪಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನಾನು ಕೆಳಗೆ ಬರ್ತಾ ಇದ್ದೀನಿ ತಿರ್ಗಾ, ಅಮ್ಮ ವೀಡಿಯೋ ಮಾಡ್ತಾಯಿದ್ದಾರೆ.
ಎಷ್ಟು ಇದಕ್ಕೆ?
2800.
2800 ಬಾತ್ ಅಂದ್ರೆ ಡಬ್ಬಲ್ ಇಂಡಿಯನ್ ಇದ್ರ ಪ್ರಕಾರ.
7000.
ಈಗ ನಾವು ದ್ವೀಪದ ಕಡೆಗೆ ಹೊರಟಿದ್ದೀವಿ. ಯಾಕಂತಂದರೆ ಅಲ್ಲಿ ಕೆಲವೊಂದು ಬೇರೆ ಬೇರೆ ಗೇಮ್ಸ್ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಹಾಗೆ ಸಮುದ್ರದಲ್ಲಿ ನೀರು ಒಳಗಡೆನೆ ವಾಕ್ ಮಾಡ್ಕೊಂಡೆಲ್ಲ ಹೋಗೋದಿದೆ. ಅದಕ್ಕೆ ಅಲ್ಲಿಗೀಗ ಹೋಗ್ತಾ ಇದ್ದೀವಿ. ಈ ಸಮುದ್ರದಲ್ಲಿ 3 ಕಲರ್ ಇದೆ ನೀರು, ನೋಡ್ಬೋದು ನೀವು. ಸ್ಕೈ ಬ್ಲೂ ಕಲರ್ ಮತ್ತು ಡಾರ್ಕ್ ಕಲರ್ ಮತ್ತು ಗ್ರೀನ್ ಕಲರ್, 3 ಕಲರ್ ಇದೆ. ಹೆದರ್ಕತ್ತಾನೆ ಹರ್ಷಿ? ಹೆದರಿಕೆ ಆಗ್ತಾ ಇಲ್ಲ?
ಸ್ವಿಮ್ ಸೂಟ್ ಅನ್ಕೊಳಕ.
ಇವಾಗ ಖುಷಿ, ಆರುಷಿ ಎಲ್ಲ ಅಂಡರ್ ಸಿ ವಾಟರ್ ವಾಕಿಂಗಿಗೆ ಹೊರಟಿದ್ದಾರೆ. ಅಲ್ಲಿ ಕೂತಿರೋರೆಲ್ಲ ಅಲ್ಲಿಗೆ ಹೋಗೋದಕ್ಕೇನೆ ಕೂತಿರೋದು. ಅವರಿಗೆಲ್ಲ ಒಂದೊಂದು ಕಲರ್ದು ಕೈಗೆ ರಬ್ಬರ್ ಬ್ಯಾಂಡ್ ಕೊಟ್ಟಿದ್ದಾರೆ ಹಾಕ್ಕೊಳ್ಳೋದಿಕ್ಕೆ. ಹಾಗೆ ಬೆನ್ನ ಮೇಲೆ ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರೆ. ನಂತರ ತಲೆ ಮೇಲೊಂದು ಹೆಲ್ಮೆಟ್ ಥರ ಕೂಡ ಹಾಕ್ತಾರೆ, ಮೂಗೊಳಗಡೆ ಎಲ್ಲ ನೀರು ಹೋಗಬಾರ್ದು ಅಂತೇಳಿ. ಈಗ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಹೇಗೆ ಹೋಗಬೇಕು, ಯಾವ ರೀತಿ ಇರಬೇಕು ನೀರು ಒಳಗಡೆ ಹೋದಾಗ ಅಂತೇಳೆಲ್ಲ.
ಇವಾಗ ಇವರು ಹೋಗ್ತಾ ಇದ್ದಾರೆ ನೋಡಿ, ತಲೆ ಮೇಲ್ಗಡೆ. ಇದು ತುಂಬ ವೇಟ್ ಇದೆ ಮಾತ್ರ. ಇದನ್ನು ಸಿಲಿಂಡ್ರ್ ಕೂಡ ತುಂಬಾ ವೇಟ್ ಇದೆ. ನಾನೊಂದ್ಸರಿ ನೋಡಿದೆ. ಇವಾಗ ಒಂದು ತಾಸಲ್ಲಿದ್ದರು ಅವರು, ಹೋಗಿ ಬಂದರು. ಈಗ ಹೆಂಗತ್ರೆ ಒಳಗೆ ಹೋಗಿ ಬಂದ ಅನುಭವ?
ಇದಷ್ಟೇ ಮೇಲೆ ಕೇಳ್ಕೊ.
ಮಸ್ತತ್ತ?
ಕಿವಿ ಇನ್ನೂ ಬ್ಲಾಕ್ ಹಾಕೊಂಡಿದ್ದು ಅಷ್ಟೇ, ಕಿವಿ ಕೇಳಿಸ್ತಾ ಇಲ್ಲ.
ಆರುಷಿನ ಎಂಜಾಯ್ ಮಾಡಿದ್ಯಾ?
ಹಾ, ಫಸ್ಟ್ ಹೋದ್ ಕೂಡಲೇ ಫುಲ್ ತ್ರಾಸ ಆತ್. ಮೂಗ್ ಹಿಂಗ್ ಕೈಗೆ ಹಾಕ ಮಾಡುಳ್ದ್ನ ಗೈಡು ಹಿಂಗ್ ಇಟ್ಕ ಮಾಡ್ತಿದ್ದೆ, ಇನ್ನೂ ತ್ರಾಸ ಆಗ್ತಿತ್ತು. ಆಮೇಲೆ ಮೂರ್ ಸತಿ ಹಂಗ್ ಮಾಡ್ದ್ನ, ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಸರಿ ಹೋಯ್ತು.
ಎಂತ ಮಾಡಿದ್ರಿ ಅಲ್ಲಿಂಗ?
ಅಲ್ಲಿ ಫುಲ್ ಫಿಶ್ ಇತ್ತು, ಸಣ್ಣ ಸಣ್ಣ ಮೀನ.
ಅದು
ಬ್ರೆಡ್ ಕೊಟ್ಟು, ಬ್ರೆಡ್ ಅದು ತಿಂಗಳಲ್ಲಿ ಬರ್ತಿತ್ತು. ಫಸ್ಟ್ ನಮ್ಗೇನೆ ಇಲ್ಲ, ನಮ್ಮ ಮೇಲೆ ಬತ್ತು ಸಣ್ಣ ಸಣ್ಣ ಉದ್ದುದ್ದ ಫಿಶ್.
ತಪ್ಪೆ ತಿಂತು. ಆಮೇಲೆ ಒಂದ್ ಮೀನಿತ್ತು, ಅದು ಫುಲ್ ಬಂದು ಅದೇ.
ದೊಡ್ಡ ಮೀನು ಅದು ಬಂದು ಚಲೋ ಮಾಡ್ತೀನಿ.
ನಿಂಗೆ ಇಬ್ಬರು ಪಕ್ಕದಲ್ಲೇ ಇದ್ರ?
ಇದರಿಂದಾಗಿ ನಂಗೆ ಮೀನು ಮುಟ್ಟಲ್ಲ ಇದಿಲ್ಲ.
ಅದ್ ಅವನೇ ಅಂದ.
ಎಷ್ಟು ಅಕ್ಕಂಗ್ ಮುಟ್ಲೆ ಕೊಟ್ಟಿದ್ದಿಲ್ಯಾ?
ಆ ಸರ್ ಇದ್ರೆ ಗೈಡು.
ಬೀಚ್ ಪಕ್ಕದ ಲೇನಲ್ಲೇ ಫುಲ್ ಎಲ್ಲ ಶಾಪ್ಸ್ಗಳಿದೆ. ಎಲ್ಲ ಸೀ ಫುಡ್ ರೆಸ್ಟೋರೆಂಟ್ಸ್ ಮತ್ತು ಈ ಥರ ಫ್ಲೋರಲ್ ಶರ್ಟ್ಸ್, ಬೀಚ್ ಶರ್ಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಇದೆ. ಎಳ್ನೀರು ಫುಲ್ ಎಲ್ಲ ಕಡೆ. ಇಲ್ಲಂತೂ ಕೂತ್ಕೊಳ್ಳೋದಕ್ಕೂ ಪೇಮೆಂಟ್ ಮಾಡಬೇಕು, ಎಲ್ಲದಕ್ಕೂ ಪೇಮೆಂಟ್, ಪೇಮೆಂಟ್, ಪೇಮೆಂಟ್.
ಅದು ಒಂದ್ 2 ನಿಮಿಷ ಕುತ್ಕೊಂಡು ಹೇಳೋದು ಪೇಮೆಂಟ್ ಮಾಡ್ರು ವೇಸ್ಟ್.
ಹಾಂ, ಅದೇ ನಮಗೆ 12 1 ಓ ಕ್ಲಾಕಿಗೆ ಮತ್ತೆ ತಿರ್ಗಾ ಹೋಗಬೇಕು. 1 ಓ ಕ್ಲಾಕಿಗೆ ಕರ್ಕೊಂಡು ಹೋಗ್ತಾರಂತೆ ಮತ್ತು ಅದೇ ಸ್ಪೀಡ್ ಬೋಟಲ್ಲಿ. ಆನಂತರ ಅದು ನಮ್ಮ ಪ್ಯಾಕೇಜಲ್ಲೇ ಬರುತ್ತೆ.
ಚಿಪ್ಪುಗಳಿಂದ ಎಷ್ಟು ಚಂದ ಹೋಟೆಲ್.
ಓ ಅಮ್ಮ, ಈ ಕಡೆ ನೋಡು, ಈ ಸೈಡ್ ನೋಡು, ಎಲ್ಲದು ಚಿಪ್ಪಿಂದನೇ ಮಾಡಿದ್ದು ನೋಡಿ.
ಎಲ್ಲ ಶೆಲ್ಸ್ ಮಾಡಿ.
ಇದೆಲ್ಲ ಕೂಡ ಶೆಲ್ಸ್ ಇರುತ್ತಲ್ಲ, ಅದರಿಂದ ಮಾಡಿರೋದು.
ಈ ಇದರಲ್ಲೂ ಈ ಕಂಬಗಳು, ಅಲ್ಲಿ ದೊಡ್ಡ ಕಂಬ ಎಲ್ಲ ಅದರದ್ದೇ. ಅದಂತೂ ಶಂಖದಲ್ಲಿ ಮಾಡಿದ್ದ, ಕೆಳಗಡೆ ಎಲ್ಲ ಫುಲ್ ಶಂಖ.
ನಾವಿಲ್ಲಿ ಕೋರಲ್ ಐಲ್ಯಾಂಡಿಗೆ ಬಂದಿದ್ದೀವಿ. ನಾನು ಮತ್ತೆ ಆರುಷಿ ಫುಲ್ ಒದ್ದೆ ಒದ್ದೆ, ತಲೆ ಫುಲ್ ಒದ್ದೆ, ಎಲ್ಲ ಒದ್ದೆ. ಅದಕ್ಕೆ
ನಾವು ಓಷನ್ ಒಳಗ್ ಹೋಗಿ ಬಂದಿದೀವಿ.
ಕಿವಿನೂ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹೌದು.
ಸೊ ಇವಾಗ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡೋಣ ಅಂತ ನೋಡ್ತಾ ಇದ್ವಿ. ಅದಾದ್ಮೇಲೆ ಜೆಟ್ಸ್ಕಿಗೆ ಹೋಗ್ತೀವಿ.
ನಾನು ಫುಲ್ ಎಂಜಾಯ್ ಮಾಡೋ ಮೂಡಲ್ಲೇ ಇದ್ದೆ, ಬಟ್ ಏನು ಮಾಡೋದು, ಪೀರಿಯಡ್ಸ್ ಆಗಿರೋದ್ರಿಂದ ನನಗೆ ಇದೆಲ್ಲ ಮಾಡೋಕ್ಕಾಗ್ತಾ ಇಲ್ಲ. ಇದೇ ಕರೆಕ್ಟ್ ಪೀರಿಯಡ್ಸ್ ಟೈಮ್ ಕರೆಕ್ಟಾಗಿ ಬಂದುಬಿಟ್ಟಿದ್ದೀವಿ, ಅದಕ್ಕೆ ಪ್ರಾಬ್ಲಮ್. ನೀರಲ್ಲೆಲ್ಲ ಏನು ಮಾಡೋಕ್ಕಾಗ್ತಿಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ ಅದಕ್ಕೆ. ಇಲ್ಲಾಂದರೆ ನನಗೂ ಇದೆಲ್ಲ ಮಾಡೋಕ್ಕೆ ಇಷ್ಟ ಇತ್ತು.
ಅಮ್ಮನ ಪಾಪ ಬ್ಯಾಡ್ ಲಕ್. ಸಖತ್ ಬಿಸಿಲು ಇಲ್ಲಿ.
ಎಲ್ಲ
ಈ ಥರ ಬಳಸಿ ಸಮುದ್ರದಲ್ಲಿ ಏನೆಲ್ಲ ಸಿಗತ್ತೋ ಅದನ್ನು ಬಳಸ್ಬಿಟ್ಟೆ ಮಾಡಿದ್ದಾರೆ ಎಲ್ಲ ಡಿಸೈನ್. ಇಲ್ಲೂ
ಇಲ್ಲಿ ಮೇಲೆ ಮೀನಾ ಮತ್ತೆ? ಅಲ್ಲ ಅಲ್ಲ, ಯಾಕೆ ನಾನು ಪಫರ್ ಫಿಶ್ ಅಲ್ಲಿ ಬರ್ತದೆ ಹಿಂಗೆ ಉಬ್ಕೊಂಡಿರ್ತದೆ.
ಬಿದಿರಿನಿಂದನೂ ಬೆತ್ತದ್ದೇನೋ ನೇಯ್ದದ್ದು.
ಅದನ್ನು ಒಣಗ್ಸೇನಾರು ಹಿಂಗಿದೆಲ್ಲ ಮಾಡಿ.
ಬಿದಿರು ಬೆತ್ತದಲ್ಲಿ ಹೆಣೆದದ್ದು. ಪಕ್ಕದ ಒಂದು ಬಾಕ್ಸ್ ಎಲ್ಲ ಇದೆ. ಇಲ್ಲೆಲ್ಲ ತುಂಬ ಕಲೆಕ್ಟ್ ಮಾಡಿಟ್ಟಿದ್ದಾರೆ ಚಂದ ಚಂದ ಸಿಕ್ಕದಲ್ಲ.
ಇದಂತೂ ರಾಶಿ ಚಂದ ಕಾಣಿಸ್ತದೆ, ತೋರಣ ಕಟ್.
ಅದನ್ನು ಚಿತ್ರ ಮಾಡಿದ್ದು
ಕಲರ್ ಎಲ್ಲ ಸೇಮ್ ಸೇಮ್ ಮಾಡಿದ್ವಲ್ಲ. ಇಲ್ಲಿ ನೋಡು, ಇಲ್ಲ ಹಂಗೆ ಎಲ್ಲ ಇಲ್ಲಿ ಶಾಪ್ಸ್ ಎಲ್ಲ ಹಂಗೆ. ಹಾಂ, ಎಲ್ಲ ಡ್ರಿಂಕ್ಸ್ ಲಾಟೆ ಇದು ಲೈಕ್ ಬೀಚ್ ಲಾಟೆ. ಒಂದೊಂದು ಫುಲ್ ಯೂನೀಕ್ ಆಗಿದ್ದು. ಇಲ್ಲ ಮೋಟರ್ ಬೈಕ್ ರೆಂಟಿಗೂ ಇಟ್ಟಿದ್ದು. Full tan. So ನಾವೆಲ್ಲ ಒಂದು ಐಸ್ ಕ್ರೀಮ್ ತೊಗೊಂಡ್ವಿ, ವಾಟರ್ ಮೆಲನ್. ಇಲ್ಲೊಂದು ಐಸ್ ಕ್ರೀಮ್ ತೊಗೊಂಡ್ವಿ. ಅರ್ಶಿನಿಂದ ಅದೇ
ಹೊಂಡಾ ಟೈಪ್ ಐಸ್.
ಎಲ್ಲ ಸುಸ್ತು ಮಾಡೋದು ಇದು. ಆರು ವಿಷಯ ಅಂತೂ ನೋಡೋದಾಗ್ತಿಲ್ಲ. ದೆವ್ವಿಣಿ.
ಕಣ್ಣು ಮೇಕಪ್ ಎಲ್ಲ ಇಲ್ವ ನೀವು?
ಬಿಸಿಲು ಜಾಸ್ತಿ ಇಲ್ಲ, ಸಮುದ್ರ ಹೀಟ್ ಜಾಸ್ತಿ.
3 ಐಸ್ ಕ್ರೀಮ್ ತಿಂದ ಬಂದಾಗಿಂದ.
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಟ್ರಾವೆಲಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.